ಹಾಯ್, ನನ್ನ ಹೆಸರು ಮಿಸ್ಟರ್ ಮಲ್ಲಿಕಾರ್ಜುನ್ ಹಿರೇಮಠ ಸರ್ ಅಂತೇಳಿ. ವೆಸ್ಟೀಜ್ ಕಂಪ್ನಿಯಲ್ಲಿ ಕ್ರೌನ್ ಡೈರೆಕ್ಟರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದು ವೆಸ್ಟೀಜ್ ಅಂತಕ್ಕಂಥದ್ದು ಒಂದು ಎಮ್ ಎಲ್ ಎಮ್ ಕಂಪನಿ. ಇದೊಂದು ಅಂತಾರಾಷ್ಟ್ರೀಯ ಕಂಪನಿ. ನಮ್ಮ ಭಾರತದ ಒಂದು ಹೆಮ್ಮೆ ಅಂತ ಹೇಳ್ಬೋದು. ನಮ್ಮ ಸ್ವದೇಶದ ಕಂಪನಿ, ಭಾರತ ದೇಶದ್ದು. ಎಲ್ರಿಗೂ ನಾನು ಒಂದು ವಿಷಯ ಹೇಳೋಕ್ಕೇನು ಇಷ್ಟಪಡ್ತಾ ಇದ್ದೀನಿ ಅಂತಂದರೆ, ನಾವು ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲ ನಾವು ಏನು ಡ್ಯೂಟಿ ಮಾಡ್ತೀವಿ, ಇವತ್ತು ಕಾರನ್ನು ಯೂಸ್ ಮಾಡ್ತೀವಿ, ಬೈಕನ್ನು ಯೂಸ್ ಮಾಡ್ತೀವಿ. ಯೂಸ್ ಮಾಡಿ ಅದು ಯೂಸ್ ಇಲ್ಲ ಅಂತಂದರೆ ನಮ್ಮ ಕೆಲಸ, ನಮ್ಮ ಡ್ಯೂಟಿ ಮಾಡೋಕ್ಕೆ ಆಗಲ್ಲ. ಪ್ರತಿಯೊಬ್ಬರು ಕೂಡ ಇವತ್ತು ಕಾರ್ ಇರ್ಬೋದು, ಬೈಕ್ ಇರ್ಬೋದು, ಅದರ ಅವಶ್ಯಕತೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಇದೆ. ಆ ಒಂದು ಕಾರಿಗೂ ಹಾಗೂ ಒಂದು ಬೈಕಿಗೆ ಒಂದು ಒಳ್ಳೆಯದಾಗಿರ್ತಕ್ಕಂಥ ಒಂದು ಹೆಚ್ಚಿನ ಎವರೇಜ್ ಕೊಡುವಂಥ ಸಿಸ್ಟಮ್ಮು, ಒಂದು ಎಂಜಿನನ್ನು ಸೇಫ್ ಮಾಡುವಂಥ ಸಿಸ್ಟಮ್ಮು, ಗ್ಯಾಸ್ ಗ್ಯಾಸ್ ಹೊಡಿತಾ ಇತ್ತು ಗಾಡಿ ಅಂತಂದರೆ ಅದನ್ನು ಕಂಟ್ರೋಲ್ ಮಾಡುವಂಥ ಒಂದು ಸಿಸ್ಟಮ್ಮು, ಎಂಜಿನ್ಗೆ ಸಂಪೂರ್ಣವಾದ ಒಂದು ಆರೋಗ್ಯವನ್ನು ಕೊಡ್ತಕ್ಕಂಥ ಒಂದು ಕೆಲಸ ಮಾಡೋದು, ಇದೆಲ್ಲವನ್ನು ಹೇಳಬೇಕು ಅಂತಂದರೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಬೈಕಿಗೆ, ಕಾರ್ಗಳಿಗೆ ಹಾಗೂ ಇಂಡಸ್ಟ್ರಿಯಲ್ ಎಂಜಿನ್ಸ್ಗಳಿಗೆ, ಆಮೇಲೆ ಜನ್ರೇಟರ್ಸ್ಗಳಿಗೆ, ಆಮೇಲೆ ಮೈನಿಂಗ್ ವೆಹಿಕಲ್ಸ್ಗಳಿಗೆ, ಟ್ರಕ್ ಇರ್ಬೋದು, ಬಸ್ ಇರ್ಬೋದು, ಎಲ್ಲ ವೆಹಿಕಲ್ಸ್ಗಳಿಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಎವರೇಜು, ಒಂದು ಎಂಜಿನನ್ನು ಸೇಫ್ ಮಾಡುವಂಥ ಕೆಲಸ ಅದ್ಭುತವಾಗಿ ಮಾಡ್ತಕ್ಕಂಥದ್ದು ಯಾವುದಾದ್ರೂ ಇದ್ದರೆ ಅದು ನಮ್ಮ ಒಂದು ವೆಸ್ಟೀಜ್ ಕಂಪನಿಯಲ್ಲಿ ಬರ್ತಕ್ಕಂಥ ಒಂದು Mac Drive Nano Energizer oil ಅಂತೇಳಿ. ಇಲ್ಲಿ ಹೇಳಬೇಕು ಅಂತಂದರೆ, ಫಸ್ಟ್ ಆಫ್ ಆಲ್ ಇಲ್ಲೊಂದು ಬೈಕ್ ಸಿಂಬಲ್ ಇದೆ ನೋಡಿ. ಇದು ಆರುನೂರು ಸಿ ಸಿ ಎಂಜಿನ್ಗಳಿಗೆ, ಆರುನೂರು ಸಿ ಸಿ ಒಳಗಡೆ ಇರ್ತಕ್ಕಂಥ ಒಂದು ಎಂಜಿನ್ಗಳಿಗೆ ಇದನ್ನು ಯೂಸ್ ಮಾಡಬೇಕು. ಬೈಕ್ ಸಿಂಬಲ್ ಇರ್ತಕ್ಕಂಥ ಒಂದು ಆಯಿಲ್ ಏನಿದೆ, ಇದು ಬರೀ ಇದರ ಗಾತ್ರ ಎಷ್ಟು ಅಂತಂದರೆ ಮೂವತ್ತು ಎಮ್ ಎಲ್. ಮೂವತ್ತು ಎಮ್ ಎಲ್ ಇದು ನ್ಯಾನೋ ಎನರ್ಜೈಸರ್ ಒಂದು ಆಯಿಲ್ ಬರುತ್ತೆ. ಇದನ್ನು ಸುಮಾರು ಒಂದು ಐವತ್ತು ಬಾರಿ ಶೇಕ್ ಮಾಡಿ, ಐವತ್ತು ಬಾರಿ ಅದನ್ನು ಶೇಕ್ ಮಾಡಿ ಎಂಜಿನ್ ಆಯಿಲ್ನಲ್ಲಿ ಇದನ್ನು ಮಿಕ್ಸ್ ಮಾಡಬೇಕು. ಎಂಜಿನ್ ಆಯಿಲ್ನಲ್ಲಿ ಇದನ್ನು ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಆಗಿ ಎಂಜಿನಲ್ಲಿ ಇರ್ತಕ್ಕಂಥ ನ್ಯೂನತೆಯನ್ನು ಇದು ಫುಲ್ಫಿಲ್ ಮಾಡ್ಕೊಳ್ಳುತ್ತೆ. ಅಲ್ಲಿರ್ತಕ್ಕಂಥ ಒಂದು ಯಾವುದು ಇಶ್ಯೂ ಇದೆ, ಇಶ್ಯೂವನ್ನು ಕ್ಲಿಯರ್ ಮಾಡುತ್ತೆ, ನ್ಯೂನತೆಗಳನ್ನು ಫುಲ್ಫಿಲ್ ಮಾಡುತ್ತೆ, ಎಂಜಿನನ್ನು ಸೇಫ್ ಮಾಡುತ್ತೆ. ಅದ್ರ ಜೊತೆಗೆ ಅದನ್ನು ಸೇಫ್ ಮಾಡೋದ್ರ ಜೊತೆಗೆ ಬೈಕಿನ ಎವರೇಜನ್ನು ಮಿನಿಮಮ್ ಆಗಿ ಆರರಿಂದ ಏಳು ಕಿಲೋಮೀಟರ್ ಎವರೇಜನ್ನು ಕೂಡ ಇದು ಜಾಸ್ತಿ ಮಾಡಿಕೊಡುತ್ತೆ. ಜೊತೆಗೆ ಎಂಜಿನ್ಗೆ ಒಳ್ಳೆಯ ಆರೋಗ್ಯವನ್ನು ಕೊಡ್ತಕ್ಕಂಥ ಕೆಲಸ ಮಾಡುತ್ತೆ. ಎಂಜಿನ್ ಕೆಲಸಕ್ಕೆ ಬೇಗ ಬರ್ತಾ ಇತ್ತು ಅಂತಂದರೆ ಮತ್ತೆ ನಾಲ್ಕೈದು ವರ್ಷ ಅದನ್ನು ಪೋಸ್ಟ್ಪೋನ್ ಮಾಡುವಂಥ ಸಿಸ್ಟಮ್ಮು ಇದೊಂದು ನಮ್ಮ ವೆಸ್ಟೀಜ್ ಕಂಪನಿಯಲ್ಲಿ Mac Drive Nano Energizer oil ಏನಿದೆ ಅದು ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡುತ್ತೆ. ಇದು ಹಾಕಿದ ತಕ್ಷಣ ನಾವೇನು ಎಂಜಿನ್ ಆಯಿಲಲ್ಲಿ ಮಿಕ್ಸ್ ಮಾಡ್ತೀವಲ್ಲ, ಸುಮಾರು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟರ್ವರೆಗೆ ರನ್ನಿಂಗ್ ಮಾಡಬೇಕು. ಇದು ಹಾಕಿದ ತಕ್ಷಣ ಇಪ್ಪತ್ತ್ಮೂರರಿಂದ ಮೂವತ್ತು ಕಿಲೋಮೀಟ್ರ್ವರೆಗೆ ನಾವು ರನ್ನಿಂಗ್ ಮಾಡಲೇಬೇಕು. ಆವಾಗ ಏನಾಗುತ್ತಂದರೆ ಇದು ಎಂಜಿನ್ ಒಳಗಡೆ ಕೋಟಿಂಗ್ ಆಗ್ತಾ ಇರುತ್ತೆ. ಅದಕ್ಕಾಗಿ ಹಾಕಿದ ತಕ್ಷಣ ರನ್ನಿಂಗ್ ಮಾಡಲೇಬೇಕು.
ಇದು ನಾವು ನೆಕ್ಸ್ಟ್ ಏನು ಆಯಿಲ್ ಚೇಂಜ್ ಮಾಡಿಸ್ತೀವಿ, ಆ ಆಯಿಲ್ನಲ್ಲಿ ಈ ಆಯಿಲು ಮಿಕ್ಸ್ ಆಗಿ ಹೊರಗಡೆ ಹೋಗಲ್ಲ. ಇದೇನಾಗುತ್ತೆ, ತರ್ಟಿ ಎಮ್ ಎಲ್ ಆಯಿಲು ಇದು ಇಂಜಿನ್ನಲ್ಲಿ ಆಟೋಮೆಟಿಕಲಿ ಕೋಟ್ ಆಗಿರುತ್ತೆ. ಇದು ಎಂಜಿನ್ ಆಯಿಲ್ ಎಂಜಿನ್ನಲ್ಲೇ ಇರುತ್ತೆ. ಸುಮಾರು ಇದು ಒಂದು ಬಾರಿ ನಾವು ಯೂಸ್ ಮಾಡಿದಾಗ ಸುಮಾರು ಹೇಳಬೇಕು ಅಂತಂದರೆ ಮೂವತ್ತು ಸಾವಿರ ಕಿಲೋಮೀಟ್ರ್ವರೆಗೂ ಅದ್ಭುತವಾಗಿರ್ತಕ್ಕಂಥ ರಿಸಲ್ಟು ಇದು ಕೊಡುತ್ತೆ. ಅಲ್ಲಿವರೆಗೂ ನಮ್ಮ ಗಾಡಿಯ ಒಂದು ಎಂಜಿನನ್ನು ಸೇಫಾಗಿ ನೋಡ್ಕೊಳ್ಳುವಂಥ ಕೆಲಸ ನಮ್ಮ nano energiser Mac drive oil ಮಾಡುತ್ತೆ. ಇದು ಇದ್ರ ಜೊತೆಗೆ ಇನ್ನೊಂದು ಏನಂತಂದರೆ, ಇದನ್ನು ಜನ್ರೇಟರ್ ಕೂಡ ಯೂಸ್ ಮಾಡ್ಬೋದು. ಆಮೇಲೆ ಒಂದು ಹೇಳಬೇಕು ಅಂತಂದರೆ ಇಂಡಸ್ಟ್ರಿಯಲ್ ಎಂಜಿನ್ಸ್ ಅಂತ ಬರ್ತಾವಲ್ಲ, ಯಾಕೆಂದ್ರೆ ದೊಡ್ಡ ದೊಡ್ಡ ಮಷಿನರಿಯಲ್ಲಿ ಒಂದು ಎಂಜಿನ್ ಆಯಿಲ್ ಎಷ್ಟು ಇರುತ್ತೆ ಅಂದರೆ ಹತ್ತು ಲೀಟ್ರ್, ಇಪ್ಪತ್ತು ಲೀಟ್ರ್, ಮೂವತ್ತು ಲೀಟ್ರ್ವರೆಗೂ ಎಂಜಿನ್ ಆಯಿಲ್ ಇರುತ್ತೆ ಆ ಮಷಿನಲ್ಲಿ. ಇದು ಹತ್ತು ಲೀಟರ್ಗೆ ಒಂದು thirty M L pouch use ಮಾಡಬೇಕು. ಹತ್ತು ಲೀಟ್ರಿಗೆ ಒಂದು engine oil thirty M L ಆಯಿಲನ್ನು ಯೂಸ್ ಮಾಡಬೇಕು. ಇಪ್ಪತ್ತು ಲೀಟ್ರ್ ಇತ್ತಂದರೆ ಎರಡು ಪೌಚನ್ನು ಯೂಸ್ ಮಾಡಬೇಕು. ಮೂವತ್ತು ಲೀಟ್ರ್ ಇತ್ತಂದರೆ ಮೂರು ಪೌಚನ್ನು ಯೂಸ್ ಮಾಡಬೇಕು. ಇದೇನಾಗುತ್ತಂದರೆ ಆಟೋಮೆಟಿಕಲಿ ಎಂಜಿನಲ್ಲಿ ಕೋಟಾಗಿ ಒಂದು ಒಳ್ಳೆಯದಾಗಿರ್ತಕ್ಕಂಥ ಎಂಜಿನ್ನ ಒಂದು ಫ್ಯೂಚರನ್ನು ನೀಡುತ್ತೆ. ಇದನ್ನು ಯೂಸ್ ಮಾಡೋದು. ಇದರ ಜೊತೆಗೆ ಇನ್ನೊಂದು ಏನಂತಂದರೆ, ಇಲ್ಲಿ ಒಂದು ಕಾಣಿಸುತ್ತೆ ನೋಡಿ, ಇದು ಫೋರ್ ವೀಲರ್. ಇದು ಫೋರ್ ವೀಲರ್ ಕಾರ್ಗಳಿಗೆ ಬರುತ್ತೆ, ಟ್ರಕ್ಕಿಗೆ ಬರುತ್ತೆ, ಬಸ್ಸಿಗೆ ಬರುತ್ತೆ. ಆಮೇಲೆ ಮೈನಿಂಗ್ ವೆಹಿಕಲ್ಸ್ಗಳಿಗೂ ಕೂಡ ಇದೊಂದು ಬಹಳ ಒಂದು ಸೇಫ್ ಆಗಿರ್ತಕ್ಕಂಥ ಒಂದು Mac drive nano energiser oil ಅಂತ ಹೇಳ್ತಾ ಇದ್ದೀವಿ. ಇದು ಕೂಡ ತರ್ಟಿ ಎಮ್ ಎಲ್ ಕ್ವಾಂಟಿಟಿ ಬರುತ್ತೆ. ಇದನ್ನು ಎಂಜಿನ್ ಆಯಿಲಲ್ಲಿ ಹಾಕಿದ ತಕ್ಷಣ ಇದನ್ನು ಕೂಡ ಐವತ್ತು ಬಾರಿ ಶೇಕ್ ಮಾಡಿ ಎಂಜಿನ್ ಆಯಿಲ್ನಲ್ಲಿ ಮಿಕ್ಸ್ ಮಾಡಿದಾಗ ಮತ್ತೆ ರನ್ನಿಂಗ್ ಆಗಿರ್ಬೇಕು ಗಾಡಿ. ಜಾಸ್ತಿ ಒಂದು ನಲವತ್ತರಿಂದ ಐವತ್ತು ಕಿಲೋಮೀಟ್ರ್ ರನ್ನಿಂಗ್ ಆಗ್ತಾ ಇರಬೇಕು. ಆದಾಗ ಎಂಜಿನಲ್ಲಿ ಸಂಪೂರ್ಣವಾಗಿ ಕೋಟ್ ಆಗುತ್ತೆ. ಕೋಟ್ ಆದ ತಕ್ಷಣ ಅಲ್ಲಿನ ಒಂದು ಎಂಜಿನಲ್ಲಿರ್ತಕ್ಕಂಥ ನ್ಯೂನತೆಯನ್ನು ಫುಲ್ಫಿಲ್ ಮಾಡಿಕೊಂಡು ಒಳ್ಳೆಯದಾಗಿರ್ತಕ್ಕಂಥ ಎವರೇಜನ್ನು ಕೂಡ ಬಿಲ್ಡ್ ಮಾಡುತ್ತೆ. ಒಂದು ಎಂಜಿನ್ ಸೌಂಡನ್ನು ಕೂಡ ಅಷ್ಟೇ ಸ್ಮೂತಾಗಿ ಮಾಡುತ್ತೆ. ಅದರ ಜೊತೆಗೆ ಗ್ಯಾಸ್ ಹೊಡಿತಾ ಇತ್ತು ಗಾಡಿ ಅಂತಂದರೆ ಗ್ಯಾಸನ್ನು ಕೂಡ ಕಂಟ್ರೋಲ್ ಮಾಡುವಂಥ ಕೆಲಸ ಇದು ನಮ್ಮ ಒಂದು ವೆಸ್ಟೀಜ್ ಕಂಪನಿಯ ಮ್ಯಾಕ್ ಡ್ರೈವ್ ನ್ಯಾನೋ ಎನರ್ಜೈಸರ್ ಒಂದು ಕಂಪ ಆಯಿಲ್ ಏನಿದೆ, ಇದು ಹಂಡ್ರೆಡ್ ಪರ್ಸೆಂಟ್ ಆಗಿ ವರ್ಕ್ ಮಾಡುತ್ತೆ. ಪ್ರತಿಯೊಬ್ಬರು ಕೂಡ ಇದನ್ನು ತಪ್ಪದೇ ಯೂಸ್ ಮಾಡಿದಾಗ ಗೊತ್ತಾಗುತ್ತೆ. ಎರಡು ಮೂರು ಗಾಡಿ ಇತ್ತು ಅಂತಂದರೆ ಒಂದು ಗಾಡಿಗೆ ಮಾತ್ರ ಯೂಸ್ ಮಾಡಿದಾಗ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನೀವು ತೆಗೆದುಕೊಂಡೇ ಕೊಡ್ತೀರಂತದೆ. ಅಷ್ಟು ವಿಶ್ವಾಸ ನಮಗಿದೆ. ಆಲ್ರೆಡಿ ನನ್ನ ಕಾರಿಗೂ ಬೈಕಿಗೂ ಕೂಡ ನಾನು ಯೂಸ್ ಮಾಡಿದ್ದೀನಿ. ಹಂಡ್ರೆಡ್ ಪರ್ಸೆಂಟಾಗಿ ನಾನು ರಿಸಲ್ಟ್ ತೆಗೆದುಕೊಂಡಿದ್ದೀನಿ. ತಾವು ಕೂಡ ಇದನ್ನು ರಿಸಲ್ಟ್ ಪಡ್ಕೋಬೇಕಂತ ಹೇಳ್ತಾ ಇದ್ದೀನಿ. ಹೆಚ್ಚಿನ ವಿಶೇಷವಾದ ಮಾಹಿತಿ ಬೇಕಾದಲ್ಲಿ ನನ್ನ ನಂಬರ್ ಕೊಡ್ತಾ ಇದ್ದೀನಿ. Mister Hiremath sir, Sindagi, nine double eight zero six two seven six eight three. ಈ ನಂಬರ್ಗೆ ಯಾರಾದರೂ ಕಾಲ್ ಮಾಡಿ ಇದರ ಒಂದು ಮಾಹಿತಿಯನ್ನು ಪಡ್ಕೋಬೋದು. Thank you, wish well.